ಅಂತ ಒಂದು ಕಾರ್ಯವನ್ನು ಕೆಲಸ ಮಾಡಿ ದುಡಿಸ್ಕೊಂಡು ನೀ ಹಂಗ ಮನೆಗೆ ಹೋಗ್ಪ ಅಂತಂದ್ರೆ ಇದು ಯಾವ ನ್ಯಾಯ? ಅದಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ಇವತ್ತ ಈ ಜನದ ಒಂದು ನಿಮಗ ವಿಜಿಲೆನ್ಸ್ ರಿಪೋರ್ಟ್ ಮುಟ್ಟಿರ್ತೈತಿ, ನಾವ ಕೊಡ್ಬೇಕಂತ ಏನಿಲ್ಲ. ಸುವರ್ಣ ವಿಧಾನಸೌಧದಲ್ಲಿ ತಾವೇ ನುಡಿದಂತೆ ನಾನು ಎಂಟು ದಿವಸದೊಳಗೆ ನಿಮಗೊಂದು ಸರ್ಕಾರದ ಲೆವೆಲ್ನೊಳಗೆ ಸಭೆಯನ್ನ ಏರ್ಪಾಡ ಮಾಡಿ ಒಳ್ಳೆ ತೀರ್ಮಾನ ಮಾಡ್ಬೇಕಂದಿದ್ರಿ. ಇವತ್ತ ಯಾವುದೇ ಕಾರಣಕ್ಕೂ ಅದರ ಲವಲೇಶದ ಒಂದು ಇದು ಇಲ್ದನೆ ನಾವು ಅದೇ ಇಲ್ಲೋ ಅನ್ನೋದು ಕಂಡರೂ ಕಾಣದಂತೆ ತಾವು ಹೋಗ್ತಾ ಇದ್ದೀರಿ. ದಯಮಾಡಿ ನಿಮ್ಮ ಬಗ್ಗೆ ಗೌರವ ಇದೆ, ಮುಖ್ಯಮಂತ್ರಿಗಳ ಬಗ್ಗೆ ಸರ್ಕಾರದ ಬಗ್ಗೆ ನಮಗೆ ಗೌರವ ಇದೆ. ಗೌರವ ವಿದ್ಯೆ ಮೂವತ್ತು ನಲವತ್ತು ವರ್ಷ ಸೇವೆಯನ್ನ ಮಾಡಿದಂತವ್ರು ನಾವು. ಅದಕ್ಕೆ ನಮಗೆ ಯಾವುದೇ ಸಬೂಬು ಹೇಳಂಗಿಲ್ಲ, ರೊಕ್ಕ ಐತಿ ಇಲ್ಲ ಅಂತ ಹೇಳಂಗಿಲ್ಲ, ಕಾಯ್ದೆ ಬರ್ತೈತಿ ಅಂತ ಹೇಳಂಗಿಲ್ಲ. ಎಲ್ಲ ನಿಮ್ ಕೈಯಾಗ ಐತಿ. ಸುಪ್ರೀಂ ಕೋರ್ಟ್ ನ್ಯಾಯ ನಂತರ ಅದ ಅದನ್ನ ನಾವು ಹೋಗೇ ಹೋಗ್ತೇವೆ. ಆದ್ರೆ ನೀವು ನಿಜವಾದಂತ ಸಾಮಾಜಿಕ ಹರಿಕಾರರಾಗಿದ್ರೆ ನಮ್ಮ ಬೇಡಿಕೆಯನ್ನ ಈಡೇರಿಸಿ ನೀವು ಸಾಮಾಜಿಕ ಹರಿಕಾರರಾಗ್ರಿ. ಇಲ್ಲ ಅಂತಂದ್ರೆ ನಿಮ್ ಬಾಯಾಗ ಆ ಶಬ್ದ ಬರಬಾರ್ದು. ನಾ ಸಾಮಾಜಿಕ ಹರಿಕಾರ, ನಾ ಸಾಮಾಜಿಕ ಹರಿಕಾರ, ನಾನು ಉದ್ಧಾರ ಮಾಡ್ತೇನೆ. ಎಲ್ಲಿದೆ ಉದ್ಧಾರ? ದುಡಿದವರಿಗೆ ದುಡ್ಡು ಕೊಡ್ಲಿಲ್ಲ ಅನ್ನೋದು ಉದ್ಧಾರವೇ? ಯಾವ ಉದ್ಧಾರ ಇದು? ನಾವು ಬರೋ ಪುಕ್ಷಟ್ಲೆ ಕೇಳಕತ್ತಿಲ್ಲ, ದುಡಿದು ಕೇಳಕತ್ತೇವೆ. ಅದು ಇಷ್ಟು ನಿವೃತ್ತಿ ಆದಂತಹ ತಾಯಂದಿರು, ಹಿರಿಯರು ನಿಮ್ಮ ಮನೆ ಬಾಗಿಲಿನೊಳಗೆ ಬಂದು ನಿಮಗ ಕರುಣೆ ಇಲ್ಲವೇ? ಸರ, ನಾ ಏನಂತೀನಿ, ದುಡ್ಡು ಐತೋ ಇಲ್ಲೋ ಗೊತ್ತಿಲ್ಲ, ದುಡ್ಡು ತರ್ಬೇಕಂದ್ರೆ ರಾತ್ರೋ ರಾತ್ರಿ ತರ್ತಾರ ಅವರು.
ಸರ್ಕಾರ ಮನಸ್ಸು ಮಾಡಿದ್ರೆ ಏನು?
ದುಡ್ಡು ತರ್ಬೇಕಂದ್ರೆ ರಾತ್ರೋ ರಾತ್ರಿ ತರ್ತಾರ. ತಮ್ಮ ಒಂದು ವೇತನವನ್ನ ಏರಿಸ್ಕೊಂಡಾಗ ಎಷ್ಟು ಸಾವಿರ ಕೋಟಿ ಬರ್ತೈತೆ ಅದು. ಹಾ, ಅದಕ್ಕ ಯಾರು ಕೇಳ್ತಾರ ಅವರು ಕಾಮ ಮಾಡ್ಬಿಟ್ಟಾರ.
ನಿಧಾನ ನಿಧಾನ ನಿಧಾನ. ಇನ್ನೂ ಒಂದು ಗಂಟೆ ಅಲ್ಲ, ಸಾಯಂಕಾಲ ನಾಳೆ ತನಕ ಇದೆ.
ಅದಕ್ಕ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ಸಮಸ್ತ ಬಂಧುಗಳೇ, ಒಂದು ವೇಳೆ ಇದರಲ್ಲಿ ಸರ್ಕಾರ ಹಿಂದೇಟ್ ಹಾಕಿದ್ರೆ ನಮ್ಮ ಸಣ್ಮುಖಯ್ಯನವರ ಮಾರ್ಗದರ್ಶನದಲ್ಲಿ ಅವರೇನಾದರೂ ಒಪ್ಪಿದ್ರೆ ಚಿಂತನೆ ಮಂಥನೆ ಮಾಡಿ ಹೋಗ್ತಾರ ಅವರು. ಹೌದಾ? ನಮ್ಮ ಮಹಾಂತೇಶ್ ಹಿರೇಮಠ ಅವರಾಗಿರ್ಬೋದು, ಅಶೋಕ್ ಸಜ್ಜನ್ ಅವರಾಗಿರ್ಬೋದು, ಶಂಕರಪ್ಪ ಲಮಾಣಿ ಆಗಿರ್ಬೋದು, ಆದಿ ಎಲ್ಲ ನಿವೃತ್ತ ನೌಕರರು ಎಲ್ಲರೂ ವಿಚಾರ ಮಾಡಿ ಸಾಧ್ಯ ಆದ್ರ ನಾವ್ ಹಿಂದೆ ಗುತ್ತಿಗೆ ನೌಕರರಾಗಿದ್ದಾಗ ಉರುಳು ಸೇವೆ ಮಾಡಿದ್ವಿ, ವಿಧಾನಸೌಧದ ಸುತ್ತಲೂ ಉರುಳು ಸೇವೆ ಮಾಡಿದ್ವಿ. ಇವತ್ತು ವಿಧಾನಸೌಧದ ಸುತ್ತ ಕುಂದರು ವ್ಯವಸ್ಥೆ ಮಾಡೋಣ. ಸಾಧ್ಯವಿಲ್ಲ, ಮುಂದಿನ ಹೆಜ್ಜೆ ಸಾಧ್ಯವಾದರೆ ಜೈಲು ಬರೋ ಕಾರ್ಯಕ್ರಮವನ್ನು ಮಾಡೋಣ. ಅವ್ರು ಜೈಲರ ಕಟ್ಟಿಸ್ಲಿ ನಮ್ಮ ಸಲುವಾಗಿ. ನಾವು ಕಟ್ಟಾಗಬೇಕು ಹೊರತು ನಾವೇನಾರ ಪುಕ್ಳಗತಿ ಅದು ಹಂಗಾಕತ್ರಿ ಇದು ಹಿಂಗಾಕತಿ ಅಂತ ಹೇಳ್ಕೊಂತ ಹೋದ್ರ ಈ ಬೇಡಿಕೆ ಈಡೇರಿಸ್ಕೊಳಕ್ ಆಗಂಗಿಲ್ಲ. ಅವ್ರು ಏನ್ ಬೇಕಾದ್ರೂ ರಾತ್ ರಾತ್ರಿನ ಎಲ್ಲ ಬದಲಿ ಮಾಡಿರ್ತಾರ, ಅವರು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿರ್ತಾರ.
ಜಿಲ್ಲೆ ಚೇಂಜ್ ಮಾಡಿ ಅದಕ್ಕೆ ಡಿಸಬಿಲಿಟಿ ಕೊಟ್ಟಿದ್ದು. ಜಿಲ್ಲೆ ಸಾಕು ಅಂತೇಳಿ.
ಈಗಾಗಲೇ ಮಾನ್ಯ ಗೌರವಾನ್ವಿತ ಸಂತೋಷ್ ಹೆಗಡೆ ಅವರು, ನ್ಯಾಯದ ಜೀವಾಳ ಅವರು, ನಮ್ಮ ಹೆಂಗ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಜೀವಾಳ ನಮ್ಮ ಹೆಂಗ ಎಂ ಪಿ ಎಂ ಸಣ್ಮುಖಯ್ಯನವರು ಅದರ ನ್ಯಾಯ ದೇವತೆಯ ಜೀವಾಳ ಅವರು. ಅವರು ಇಷ್ಟು ಬಂದು ತಾವು ಸೇವೆಯಲ್ಲಿದ್ದಾಗ ಅಷ್ಟೇ ಅಲ್ದನೆ ಸೇವೆ ಮುಗಿದ ಮೇಲೂ ಸಹಿತ ನ್ಯಾಯಕ್ಕಾಗಿ ಹೋರಾಡ್ತಕ್ಕಂಥ ಸಂತೋಷ್ ಹೆಗಡೆ ಅವರ ಮಾರ್ಗದರ್ಶನದಲ್ಲಿ ನೋಡ್ರಿ, ಅಣ್ಣ ಆಚಾರ್ಯವರು ಲಿಖಿತವಾಗಿ ಕೊಟ್ರ, ನನ್ನ ಆರೋಗ್ಯ ಸುಧಾರಿಸಿದ್ರ ನಾನು ಈ ಒಂದು ವೇದಿಕೆಗೆ ಬರ್ತೇನೆ, ಈ ಮುಷ್ಕರದಲ್ಲಿ ಪಾಲ್ಗೊಳ್ತೇನೆ, ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೇನೆ, ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೇನೆ. ಒಂದು ವೇಳೆ ಅವ್ರು ನಮ್ಮ ಬೇಡಿಕೆ ಈಡೇರಿಸಿದ್ರೆ ಅವ್ರಿಗೆ ಒಂದು ಒಳ್ಳೆ ಅಭಿಮಾನದ ಅಭಿನಂದನೆಯನ್ನು ಸಹಿತ ಮಾಡೋಣ. ನಾವು ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ.